ಸೈಕಾಲಜಿಕಲಿ ಕೇಳ್ತಾರೆ. ವ್ಯಕ್ತಿಗಳು ಯಾಕೆ ಭಯಂಕರ ಸುಳ್ಳುಗಳನ್ನ ಹೇಳ್ತಾರೆ? ಅಷ್ಟೊಂದು ಸಾರ್ವಜನಿಕವಾಗಿ ಸುಳ್ಳು ಹೇಳಲಿಕ್ಕೆ ಕಾರಣ ಏನು? ಸೈಕಾಲಜಿಲಿ ಇದನ್ನ ಮೆಗಲೋಮೇನಿಕ್ ಕ್ಯಾರೆಕ್ಟರ್ ಅಂತ ಕರೀತಾರೆ. ವ್ಯಕ್ತಿ ಯಾಕೆ ಸುಳ್ಳು ಹೇಳ್ತಾನಂದ್ರೆ, ಎದುರಿಗಿರೋ ವ್ಯಕ್ತಿ ಸುಳ್ಳನ್ನ ಕೇಳಿ ರಂಜನೆಯನ್ನು ಪಡ್ಕೊಳ್ತಾನೆ, ಖುಷಿ ಪಡ್ತಾನೆ, ಚಪ್ಪಾಳೆಯನ್ನ ತಟ್ತಾನೆ. ಯಾವಾಗ ವ್ಯಕ್ತಿಗಳು ಸುಳ್ಳುಗಳನ್ನ ಹೇಳೋದನ್ನ ಕೇಳಿ ಚಪ್ಪಾಳೆ ತಟ್ತಾರೆ, ಖುಷಿ ಪಡ್ತಾರೆ, ಈ ವ್ಯಕ್ತಿಯ ರೋಗ ಉಲ್ಬಣಗೊಳ್ತಾ ಹೋಗ್ತದೆ. Lying is a disease, it's a mental disorder. ಎಷ್ಟು ಪ್ರಮಾಣದಲ್ಲಿ ಸುಳ್ಳು ಹೇಳಕ್ ಶುರು ಮಾಡ್ಬಿಡ್ತಾರೆ ಅಂದ್ರೆ ಅನ್ಲಿಮಿಟೆಡ್ ಲೈಸ್. ಅವ್ರ ಬಾಯಿಂದ ಏನ್ ಬರ್ತದೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಅವರೇ ಹೇಳಿದ ಸುಳ್ಳುಗಳನ್ನ ಅಕಸ್ಮಾತ್ ಅವ್ರು ರೆಕಾರ್ಡ್ ಮಾಡಿ ನೋಡ್ಕೊಂಡ್ರೆ ಅವ್ರಿಗೆ ಅಸಹ್ಯ ಅನಿಸ್ತದೆ. ಸಾರ್ವಜನಿಕ ಬದುಕಿನಲ್ಲಿ ಸುಳ್ಳು ಹೇಳೋ ವ್ಯಕ್ತಿಗಳನ್ನ ಹೆಚ್ಚು ಹೆಚ್ಚು ಎನ್ಕರೇಜ್ ಮಾಡೋದಕ್ಕಿಂತಲೂ ಅದನ್ನ ಪ್ರಶ್ನಿಸಿ ನಿಯಂತ್ರಣ ಮಾಡುವಂತ ಪ್ರಯತ್ನವನ್ನ ಮಾಡಬೇಕು. ಇಲ್ಲೇ ಹೋದ್ರೆ ಈ ರೋಗ ಉಲ್ಬಣ ಆಗದೆ ಇರೋ ಹಾಗೆ ಅವರನ್ನ ಆಸ್ಪತ್ರೆಗೆ ಸೇರಿಸಿ ಸೂಕ್ತ ಚಿಕಿತ್ಸೆಯನ್ನ ಕೊಡಬೇಕು. Let us evaluate the importance of telling lie.
ಐದು ವರ್ಷಗಳಲ್ಲಿ ಒಬ್ಬ ಭಯೋತ್ಪಾದಕ ಬಂದಿದ್ದಾನ ತೋರಿಸಿ.
ಚಕ್ಕು ಸುಳ್ಳು ಹೇಳೋ ಕೆಪಾಸಿಟಿ ಕಂಡು ಅವ್ರ ಗುರುಗಳೇ ತುಂಬಾ ಹೆಮ್ಮೆ ಪಟ್ಟಿರ್ತಾರೆ. ನನ್ಕಿಂತ ಜಾಸ್ತಿ ಸುಳ್ಳು ಹೇಳ್ತಾನಲ್ಲ ಬಡ್ಡಿ ಮಗ, ಜೊತೆಗೆ ಒಳ್ಳೆ ಪುಂಗಿದಾಸ ಶಿಷ್ಯ ಕೋಟಿನ ಸಂಪಾದಿಸಿದಾನೆ ಅಂತ ತುಂಬಾ ಹೆಮ್ಮೆ ಪಟ್ಟಿರ್ತಾರೆ. ನಮ್ ಚಕ್ಕು ವಾಟ್ಸ್ಆಪ್, ಫೇಸ್ಬುಕ್, ಭಕ್ತರು ಮೀಡಿಯಾ ಚಾನಲ್ ಎಲ್ಲ ಬುಲ್ಡೆ ಕಲ್ತ್ಕೊಳೋದು, ಭಾಷಣ ಹೊಡಿಬೇಕಾದ್ರೆ ಬಿಲ್ಡೆ ಬಿಡೋದು. Since two thousand fourteen there have been more than nine hundred and forty two bombings. National Bomb Data Centre ಪ್ರಕಾರ India has the highest number of bomb blast in the world in the past two years ಅಂತ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ.
ಒಬ್ಬ ಭಯೋತ್ಪಾದಕನಿಗೆ ತನ್ನ ಹತ್ತಿರ ಇರುವಂತ ಆರ್ ಡಿ ಎಕ್ಸ್ ಅನ್ನ ತೆಗೆಯೋ ದಮ್ ಇಲ್ಲವಲ್ಲ, ಅದು ನರೇಂದ್ರ ಮೋದಿ ನೀಡಿರುವಂತ ಆಡಳಿತ ರೀ.
India's number is even higher than that of Iraq and Pakistan. ಇಪ್ಪತ್ತೈದಕ್ಕಿಂತ ಹೆಚ್ಚಿನ ರಾಜ್ಯಗಳಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಜೊತೆಗೆ ಲಿಂಚಿಂಗ್ ಜಾಸ್ತಿ ಆಗಿದೆ, ವಿಮೆನ್ ಸೇಫ್ಟಿ ಕೂಡ ಇನ್ನೂ ಜಾಸ್ತಿ ಏನು ಇನ್ಕ್ರೀಸ್ ಆಗಿಲ್ಲ.
ನರೇಂದ್ರ ಮೋದಿ ಎಲ್ಲ ಹಾಸ್ಪಿಟಲ್ಗಳನ್ನ ತಾವು ನೆಟ್ ಮೂಲಕ ತಮ್ಮ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಲ್ಯಾಪ್ಟಾಪ್ ನಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರತಿ ರಾತ್ರಿ ಅರ್ಧ ಗಂಟೆ ಕೂತ್ಕೊಂಡ್ರೆ ಇವತ್ತು ಯಾವ್ಯಾವ ಹಾಸ್ಪಿಟಲ್ ನಲ್ಲಿ ಎಷ್ಟೆಷ್ಟು ಜನ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅಂತ ಒಂದು ಕ್ಲಿಕ್ ಅಲ್ಲಿ ನೋಡಬಲ್ಲರು. ಆ ಟ್ರೀಟ್ಮೆಂಟ್ ಏನೇನಾಗಿದೆ ಅಂತ ಪಕ್ಕಾ ಲೆಕ್ಕಾಚಾರ ಇಟ್ಕೊಂಡು ಮುಂದೆ ತಾನು ಮಾಡಬೇಕಾಗಿರೋದು ಏನು ಅಂತ ಯೋಚನೆ ಮಾಡಬಲ್ಲರು. ಇದು ನರೇಂದ್ರ ಮೋದಿಯ ಮ್ಯಾಜಿಕ್.
ಹೌದೌದು ಬಾಗುರು, ಎಲ್ಲ ಮೋದಿ ಮ್ಯಾಜಿಕ್ಕೆ. ಮಳೆ ಬಂದ್ರು ಮೋದಿ ಮ್ಯಾಜಿಕ್ಕು, ಬಿಸಿಲು ಬಂದ್ರು ಮೋದಿ ಮ್ಯಾಜಿಕ್ಕು, ತಣ್ಣಗೆ ಗಾಳಿ ಬಂದ್ರು ಮೋದಿ ಮ್ಯಾಜಿಕ್ಕು. ನೀವ್ ಹಿಂಗೆ ಹಿಗ್ಗ ಮುಗ್ಗ ಪುಂಗ್ತಾ ಇದ್ದೀರಲ್ಲ, ಅದು ಮೋದಿ ಮ್ಯಾಜಿಕ್ಕೆ. ಇದನ್ನ ನಮ್ ಚಕ್ಕು ಅವರು ಹತ್ತು ವರ್ಷದಿಂದ ಯಾವ್ದೋ ಭಾಷಣದಲ್ಲಿ ಪುಂಗಿರೋದು. ಅವಾಗ ಸರಿಯಾಗಿ ಸೆಲ್ಯುಲಾರ್ ನೆಟ್ವರ್ಕೇ ಸಿಗ್ತಾ ಇರ್ಲಿಲ್ಲ ಇಂಡಿಯಾನಲ್ಲಿ ಕೆಲವು ಪಾರ್ಟ್ಸ್ ನಲ್ಲಿ. ಅಂಥದ್ರಲ್ಲಿ ಮೋದಿ ಅವರು ರಾತ್ರಿ ಅರ್ಧ ಗಂಟೆ ತಮ್ಮ ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡ್ಕೊಂಡು ಎಲ್ಲ ನೋಡ್ತಾ ಇದ್ರಂತೆ. ಇದ್ರು ಇರ್ಬೋದು ಗುರು, ನಮ್ಮ Fakirappa Modi nineteen eighty seven eighty eight ನಲ್ಲಿ ಟೆಕ್ನಾಲಜಿ ಮಾರ್ಕೆಟ್ ಬರಕ್ಕಿಂತ ಮುಂಚೆನೆ ಡಿಜಿಟಲ್ ಕ್ಯಾಮ್ರಾನಲ್ಲಿ ಫೋಟೋ ತೆಗೆದು ಇಂಟರ್ನೆಟ್ ಅಲ್ಲಿ ಇಮೇಲ್ ಮಾಡಿದವರು.
मैंने पहली बार डिजिटल कैमरा का उपयोग किया था सत्तासी अठासी में शायद, और उस समय बहुत कम लोगों के पास ईमेल रहता था। तो मेरे यहाँ विरमगाम तहसील में आडवाणी जी की सभा थी, तो मैंने वो डिजिटल कैमरा पर उनकी फोटो ली। तब डिजिटल कैमरा इतना बड़ा आता था, मेरे पास था उस समय।
मैंने फोटो निकाली और मैंने दिल्ली को ट्रांसमिट की और दूसरे दिन कलर फोटो छपी। तो आडवाणी जी को बड़ा सरप्राइज हुआ कि दिल्ली में मेरी कलर फोटो आज की आज कैसे छपी।
ಮೋದಿ ಮ್ಯಾಜಿಕ್ ಹೆಂಗೆ ಅಂದ್ರೆ ಮಿತ್ರರೇ, ಆ ಮನುಷ್ಯ ಸುಮ್ಮನೆ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಮೊಟ್ಟೆ ಇಲ್ದೇನೆ ಕಾಗೆಗಳು ಕಾ ಕಾ ಸಾರಿ ಮೋದಿ ಮೋದಿ ಅಂತ ಹಾರ್ತವೆ. ಅದು ನರೇಂದ್ರ ಮೋದಿಯ ತಾಕತ್ತು ಅಂದ್ರೆ.
ಮೋದಿ ಮೋದಿ ಮೋದಿ.
ನಮ್ ಚಕ್ಕು ಅಣ್ಣನ್ ನಂಬ್ಕೊಂಡ್ರೆ ಎಲ್ಲ ಬುಲ್ಬುಲ್ ಮಿಯಾ ರೇ.
ಯೋಚನೆ ಮಾಡಿ, ನೀವು ಯಾವ್ದಾದ್ರೂ ಒಬ್ಬ ವ್ಯಕ್ತಿಗೆ ಒಂದು ಲಕ್ಷ ರೂಪಾಯಿ ನೀವೇನಾದ್ರೂ ಅವನಿಗೆ ಲಂಚ ಕೊಡಬೇಕು ಅಂತ ಆಯ್ತು ಅಂತ ಇಟ್ಕೊಳ್ಳಿ. ಒಂದು ಲಕ್ಷ ರೂಪಾಯಿ ಲಂಚ ಕೊಡ್ಲಿಕ್ಕೆ ಎಷ್ಟು ಸಾವಿರ ರೂಪಾಯಿ ನೋಟ್ ಬೇಕಾಗುತ್ತೆ, ಎಷ್ಟು ಐದ್ನೂರು ರೂಪಾಯಿ ನೋಟ್ ಬೇಕಾಗುತ್ತೆ. ಆ ಲಂಚಕ್ಕೆ ನೂರು ರೂಪಾಯಿ ನೋಟು ಕೊಡಬೇಕು ಅಂದ್ರೆ ಎಷ್ಟು ಸಮಸ್ಯೆ ಇದೆ ಅನ್ನೋದನ್ನು ಯೋಚನೆ ಮಾಡಿ. ಐವತ್ತು ರೂಪಾಯಿ ನೋಟು ಕೊಡಬೇಕು ಅನ್ನೋದಾದ್ರೆ ಅವನು ದೊಡ್ಡ ಎರಡು ಸೂಟ್ ಕೇಸ್ಗಳನ್ನ ತೆಗೆದುಕೊಂಡು ಹೋಗಿ ಒಂದು ಲಕ್ಷ ಕೊಡಬೇಕಾಗ್ಬೋದು, ಎಲ್ರಿಗೂ ಗೊತ್ತಾಗುವಂತೆ. ಈ ಪರಿಸ್ಥಿತಿ ಬೇಕಾದಾಗ ಒಂದು ಸಾವಿರ ರೂಪಾಯಿ ನೋಟು ತಂದಿದ್ರಿಂದ ಭ್ರಷ್ಟಾಚಾರಕ್ಕೆ ಮುಕ್ತವಾದ ಅವಕಾಶ ಆಯಿತು. ಸಾವಿರ ರೂಪಾಯಿ ಮತ್ತು ಐದ್ನೂರು ರೂಪಾಯಿ ನೋಟನ್ನು ಬ್ಯಾನ್ ಮಾಡೋದ್ರಿಂದ ಇನ್ನು ಮುಂದೆ ಯಾವ ಅಧಿಕಾರಿಯೂ ಕೂಡ ಸರಾಗವಾಗಿ ಭ್ರಷ್ಟಾಚಾರ ಮಾಡುವುದು ಸಾಧ್ಯ ಇಲ್ಲ. ಈ ಕಾರಣಕ್ಕೂ ಐನೂರು ರೂಪಾಯಿ ನೋಟ್ ಬ್ಯಾನ್ ಆಗಬೇಕು.
ಹಂಗಾದ್ರೆ ಎರಡ್ ಸಾವಿರ ನೋಟ್ಗಳನ್ನ ಯಾಕೆ ಬಿಟ್ರು? ನಿಮ್ ಕಿಷ್ಕು ಭಾಷಣಕ್ಕೆ ಪೇಮೆಂಟ್ ಈಸಿ ಆಗ್ಲಿ ಅಂತಾನ ಅಥವಾ ಎಂ ಎಲ್ ಎಗಳನ್ನ ಕೊಂಡ್ಕೊಳಕ್ ಈಸಿ ಆಗ್ಲಿ ಅಂತಾನ? ಡಿಮಾನಿಟೈಸೇಷನ್ ಎಕ್ಸ್ಪ್ಲೈನ್ ಮಾಡೋ ಎಕನಾಮಿ ಸ್ಪೆಷಲಿಸ್ಟ್ ಬೇರೆ ಆಗ್ಬಿಟ್ಟವ್ರೆ ನಮ್ ಹವಾಸೆ ತಲೆ ಚಕ್ಕು. ಎಂತೆಂತ ಎಕ್ಸ್ಪರ್ಟ್ಗಳೇ ಇದೊಂದು ಎರ್ಬೋಕ್ ಐಡಿಯಾ ಅಂತ ಮೊರೆ ತುಂಬಾ ಉಗ್ದವ್ರೆ. ಚಕ್ಕು ಇಲ್ಲೂ ಹಳೆ ಹೇಳ್ಕೊಂಡು ಬಂದು ಒಂದ್ ಟಕ್ಲಾಸಿ ಲಾಜಿಕ್ ಪುಂಕ್ತವ್ರೆ. ಡಿಮಾನಿಟೈಸೇಷನ್ ಅಂದ್ಮೇಲೆ ಎಲ್ಲ ಬ್ಲಾಕ್ ಮನಿ ಬಂದ್ಬಿಡುತ್ತಂತೆ ಅಣ್ಣನ ಪ್ರಕಾರ.
ಈ ದೇಶದಲ್ಲಿರೋ ಇನ್ನೂರು ಲಕ್ಷ ಕೋಟಿ ರೂಪಾಯಿ black money one fine day ಈ ದೇಶದ ಬ್ಯಾಂಕುಗಳಿಗೆ ಬಂಬಾರ್ಡ್ ಆಗ್ಬಿಡುತ್ತೆ.
ಬೊಂಬಾರ್ಡ್ ಆಗ್ಬಿಡುತ್ತಂತೆ. ಬೆಂಕಿ ಆಟ. ನಾಲ್ಕು ವರ್ಷ ಆಯ್ತಲ್ಲ ಚಕ್ಕು ಅಣ್ಣ, ಇನ್ನೂ ಯಾಕೆ ಬ್ಲಾಕ್ ಮನಿ ಬೊಂಬಾರ್ಡೇ ಆಗಿಲ್ಲ? ಬೊಂಬಾರ್ಡ್ ಹೋಗ್ಲಿ, ನಾರ್ಮಲ್ ಗ್ರೋತೇ ಇಲ್ವಲ್ಲಪ್ಪಿ. ಈ ವೈ.